ನಮಸ್ಕಾರ ಸ್ನೇಹಿತರೆ, ಹೆಂಗದಿರಿ ಎಲ್ಲರೂ? ಆರಾಮದಿರಲ್ಲ? ನಾವು Food Sanskriti ಚಾನೆಲ್ ಒಳಗ ನಿಮ್ಗೆಲ್ಲರಿಗೂ ಸ್ವಾಗತ ಐತಿ.
ಮಾ ತಗೋ ಇದು.
ಹಾ ಹ್ಮ್ ಏನ್ ಮೆಂತೆ ಪಲ್ಯ ತಂದಿ ಇಲ್ಲ?
ಹಾ, ಮೆಂತೆ ಪಲ್ಯ ತೊಗೊಂಬಂದೆ ನೋಡ.
ಹಾ,
ಏನ್ ಮಾಡ್ತಿ ಮೆಂತೆ ಪಲ್ಯದ?
ಮೆಂತೆ ಪಲ್ಯದ ಕಡಬ್ ಮಾಡ್ತೀನಿ ಇವತ್ತ.
ಹೌದಾ?
ಹಾ,
ಏ ಚಲೋ ಆತ್ ತಗೋ.
ಈ ಮೆಂತೆ ಪಲ್ಯ ಸುಗ್ಗಿ ಬಂತಂತಂದ್ರ ಮೆಂತೆ ಪಲ್ಯಲಿಂತ್ರ ಏನೇನ್ ಮಾಡ್ಬಹುದು ಅಂದ್ರ ಮೆಂತೆ ಪಲ್ಯದ ಬಜ್ಜಿ ಮಾಡ್ಬೋದು, chapati ಹಿಟ್ಟು ಒಳಗ್ mente palya ಹಾಕಿ ಪರೋಠ ಮಾಡ್ಬೋದು, ಚಕ್ಕೋಲಿ ಒಳಗ್ mente palya ಹಾಕ್ಬೋದು. ಆದ್ರ ನಾನ್ ಇವತ್ತ ಮೆಂತೆ ಪಲ್ಯದ ಕಡಬ್ ಮಾಡಾಕತ್ತೀನಿ. ಈ mente palya ಕಡಬ್ ಮಾಡಾಕಂತ ನಾನು ಮೊದಲ chapati ಹಿಟ್ಟ ನಾದಿಟ್ಕೊಳಾಕತ್ತೀನಿ. ನನ್ ಮಗ ಅಕ್ಷಯ ಹಳೆ Hubballi ಪ್ಯಾಟಿಗ್ ಹೋಗಿ ತಾಜಾ ತಾಜಾ mente palya ತಗೊಂಡ್ ಬಂದಾನ. ಅದನ್ನೀಗ ಹಸನ್ ಮಾಡಿ ಇಟ್ಕೊಳಾಕತ್ತೀನಿ. ಈ mente palya ಹಸನ್ ಮಾಡುವಾಗ ಎಳೆ ಕಡ್ಡಿ ಏನ್ ಇರ್ತೈತಲ್ಲ ಅದನ್ನು ಸ್ವಲ್ಪ ಮುರಿದ್ ಹಾಕ್ಬೇಕು. ಈ ಕಡ್ಡಿ ಒಳಗ ಕಸು ಭಾಳ ಇರ್ತೈತಿ, ಮತ್ತೆ ನಾರಿನ ಅಂಶನೂ ಭಾಳ ಇರ್ತೈತಿ. ಈ ನೀರೊಳಗ ಒಂದ್ ಸ್ವಲ್ಪ ಉಪ್ಪು ಹಾಕಿ ಪಲ್ಯ ತೊಳ್ಕೊಳಾಕತ್ತೀನಿ. ಹಿಂಗ್ ಮಾಡೋದ್ರಿಂದ ಪಲ್ಯಕ್ಕ ಹತ್ತಿದ ಕ್ರಿಮಿಕೀಟಕ ಎಲ್ಲಾ ನಾಶ ಆಗಿ ಹೋಗ್ತಾವು. ಅವಾಗ ನಾದಿಟ್ಕೊಂಡಿದ್ದ chapati ಹಿಟ್ಟ ಸಣ್ಣ ಸಣ್ಣ ಉಳ್ಳಿ ಮಾಡಿ ಪುರಿ ತರ ಲಟ್ಟಿಸಿಟ್ಕೋಬೇಕು. ಈ ಉಳ್ಳಿಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿ ಲಟ್ಟಿಸಿಟ್ಕೋಬೇಕು.
ಈ ಎರಡು ಶೂಡ್ ಮೆಂತೆ ಪಲ್ಯ ಒಗ್ಗರಣೆ ಕೊಡಾಕ ನಾನು ಒಂದು ಅರ್ಧ ಚಮಚ ಎಣ್ಣೆ ಹಾಕೊಳಕತ್ತೀನಿ. ಈ ಮೆಂತೆ ಪಲ್ಯ ಒಳಗ ಹಾಕಾಕ ಅಂತ ಹೇಳಿ ನಾನು ತೊಗರಿ ಬ್ಯಾಳಿ ಎರಡ್ ತಾಸು ಮುಂಚೆನ ನೆನೆ ಹಾಕಿಟ್ಟಿದ್ದೆ. ಈ ಎಣ್ಣಿ ಚಲೋ ಕಾಯ್ತಂದ್ರ ಇದ್ರ ಒಳಗ ಜಜ್ಜ್ ಇಟ್ಕೊಂಡಿದ್ದ ಬೆಳ್ಳುಳ್ಳಿ ಹಾಕೋಬೇಕ. ಈಗ ಈ ಎಣ್ಣೆ ಒಳಗ ಮೆಂತೆ ಪಲ್ಯ ಹಾಕೋಬೇಕ. ಈಗ ನೆನೆಸಿಟ್ಟಿದ್ ಬ್ಯಾಳಿ ಪಲ್ಯ ಒಳಗ ಹಾಕೋಬೇಕ. ಈಗ ಇದು ಪಲ್ಯ ಚಲೋ ತಂಗ್ ಕಲಸ್ಬೇಕ. ಈಗ ಇದ್ರ ಒಳಗ ಉಪ್ಪು, ಖಾರ, ಅರ್ಶಿನ ಹಾಕೋಬೇಕ. ಈಗ ಇದು ಖಾರ ಉಪ್ಪ ಹಾಕಿ ಚಲೋ ತಂಗ್ ಕಲಿಸಿ ಒಂದ್ ವಾಟೆದಷ್ಟು ನೀರ ಪಲ್ಯ ಒಳಗ ಹಾಕೋಬೇಕು. ಇದ್ರೊಳಗಿಂದ ಅರ್ಧದಷ್ಟು ಪಲ್ಯ ಒಂದ್ ವಾಟೆದಾಗ ತೆಗೆದಿಟ್ಕೋಬೇಕ. ಈಗ ಇದ್ರ ಒಳಗ ಲಟ್ಟಿಸಿ ಇಟ್ಕೊಂಡಿದ್ದ ಕಡಬ ಹಾಕೋಬೇಕ. ಈ ಕಡಬ ಹಾಕೊಂಡ ಅದ್ರ ಮ್ಯಾಗ ತೆಗದಿಟ್ಟಿದ್ದ ಪಲ್ಯ ಹಾಕೋಬೇಕ. ತೆಗದಿಟ್ಟಿದ ಪಲ್ಯ ಹಾಕಿ ಮತ್ತ್ ಅದ್ರ ಮ್ಯಾಗ ಉಳ್ದಿದ್ದ ಕಡಬೆಲ್ಲಾ ಹಾಕೊಂಡ ಒಂದ್ ಹತ್ತು ನಿಮಿಷ ಕುದಿಸ್ಬೇಕ.
ಬಾ ಗೌರಿ. ನಾನು ಬಾಳ ಶಾಣ ಆಯ್ತದ. ಹಾ, ಕುಂಡ್ರು, ನಿನ್ ಕಡಬ್ ಕೊಡ್ತೇನೆ, ಕುಂಡ್ರು. ಹಾ.
ಈಗ ಈ ಮೆಂತೆ ಪಲ್ಯ ಕಡಬ ತಯಾರಾದು ನೋಡ್ರಿ. ಯಾರ್ ಇದಕ್ಕ ಮೆಂತೆ ಪಲ್ಯ ಕಡಬ ಅಂತಾರ, ಯಾರ್ ಗಳಿ ಗಡಬನು ಅಂತಾರ. ನೋಡ್ರಿ ಮೆಂತೆ ಪಲ್ಯ ಕಡಬ ಎಷ್ಟ್ ಚಲೋ ಆಗೇತಿ. ಈ ಮೆಂತೆ ಪಲ್ಯ ಜೊತೆ ಸ್ವಲ್ಪ ಸ್ವಲ್ಪ ಹಚ್ಕೊಂಡ್ ತಿಂದ್ರ ಭಾರಿ ರುಚಿ ಹತ್ತೈತಿ.
ಹಾಯ್. ಮಸ್ತ್ ಆಗ್ಯಾವ.
ನೀವು ನಿಮ್ ಮನ್ಯಾಗ ಒಂದ್ಸಲ ಮೆಂತೆ ಕಡಬ್ ಮಾಡ್ತೀನ್ರಿ, ಮತ್ತ ನಿಮ್ ಕಡಬ್ ಹೆಂಗಾಗಿದ್ದು ಅಂತ ನನಗ್ ಕಮೆಂಟ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಹೊಸದಾಗ್ ನೋಡೋರು ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಮತ್ ಹಳೇಬ್ರು ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡ್ರಿ. ನಮಸ್ಕಾರ.